ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಗದ್ಯ ಭಾಗ 3 ಹಿಲ್ಟನ್ ಹೆಡ್ ಚಳುವಳಿ 7ನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಭ್ಯಾಸದ ಪ್ರಶ್ನೋತ್ತರಗಳು. ಅಭ್ಯಾಸ ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಉತ್ತರ, ಅಟ್ಲಾಂಟಿಕ್ ಸಾಗರದಲ್ಲಿದೆ. ಪ್ರಶ್ನೆ 2, ಅಮೆರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಉತ್ತರ, ಅಮೆರಿಂಡಿಯನ್ನರು. ಪ್ರಶ್ನೆ 3, ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು? ಉತ್ತರ, ಬೂಟು, ಚಡ್ಡಿ, ಟೀಶರ್ಟು, ಕೂಲಿಂಗ್ ಗ್ಲಾಸ್ ಮತ್ತು ಸ್ಕರ್ಟ್ ಕ್ಯಾಪು. ಪ್ರಶ್ನೆ 4, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು? ಉತ್ತರ, ಗಾಲ್ಫ್ ಆಟ. ಪ್ರಶ್ನೆ 5, ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಯಾವ ಚಿತ್ರಣವು ಕಾಣಸಿಗುತ್ತದೆ? ಉತ್ತರ, ಅಟ್ಲಾಂಟಿಕ್ ಸಾಗರ, ನೌಕೆಗಳು, ಕಡಲಕಾಗೆಗಳು, ರೇವನ್ ಮೈದಾನಗಳು ಕಾಣಸಿಗುತ್ತವೆ. ಪ್ರಶ್ನೆ 6, ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಯಾವುದು? ಉತ್ತರ, ಲಿಬರ್ಟಿ ಓಕೋ ಮರದ ಸ್ಮಾರಕ. ಆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಗಳಾದವು? ಉತ್ತರ, ಕಾಡು ಕಡಿದು ನೀಲಿ ಬೆಳೆ ಬೆಳೆಯಲಾರಂಭಿಸಿದರು. ತೋಟ ತೆಗೆದು ರೆಸಾರ್ಟು, ಗಾಲ್ಫ್, ಬೋಟಿಂಗ್ ಈ ಎಲ್ಲ ಬದಲಾವಣೆಗಳಾದವು. ಪ್ರಶ್ನೆ 2, ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು? ಉತ್ತರ, ಸುಂದರ ದ್ವೀಪವಾಗಿತ್ತು, ಕಾಡೇ ನಾಡಿಗೆ ಸಾರ್ವಭೌಮವಾಗಿತ್ತು. ಪ್ರಶ್ನೆ 3, ಹಿಲ್ಟನ್ ಹೆಡ್ನ ಸ್ಮಾರಕ ಮರದ ಬಗ್ಗೆ ವಿವರಿಸಿ. ಉತ್ತರ, ಅದರಡಿಯಲ್ಲಿ ದಪ್ಪಗೊಬ್ಬರ ಯಾರೂ ಕಾಲಿಡದಂತೆ ಕಟಕಟೆ ಕಟ್ಟಿದ್ದರು. ಪರಿಸರ ರಕ್ಷಣೆಗಾಗಿ ಈ ಮರದಡಿ ಜನ ಸೇರಿದ್ದರು. ಈ ಮರದಡಿಯಲ್ಲಿ ಎಷ್ಟೋ ವಿವಾಹಗಳಾಗಿವೆ.
ಪ್ರಶ್ನೆ 4, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು? ಉತ್ತರ: ಸಿಬೀಚ್ ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸುಗಳು, ಹೋಟೆಲುಗಳು. ಪ್ರಶ್ನೆ 5, ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು? ಉತ್ತರ: 50ರ ದಶಕದಲ್ಲಿ ಪರಿಸರ ಸಂರಕ್ಷಣೆಗೆ ಜನ ಒಗ್ಗೂಡಿ ಪಣ ತೊಟ್ಟರು. ಈ ಮರವನ್ನು ಕಂಡ ಜನ ತಮ್ಮ ಊರಿನಲ್ಲಿ ಪರಿಸರ ರಕ್ಷಣೆ ಚುರುಕುಗೊಳಿಸಿದರು. ಪ್ರಶ್ನೆ ಇ, ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ 1, ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೆರಿಂಡಿಯನ್ನರ ಸಮುದಾಯವು ಡ್ಯಾಶ್ ಆಯಿತು. ಅಭಿವೃದ್ಧಿ, ಶಿಕ್ಷಿತ, ಧೂಳೀಪಟ. ಉತ್ತರ: ಧೂಳೀಪಟ. ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೆರಿಂಡಿಯನ್ನರ ಸಮುದಾಯವು ಧೂಳೀಪಟ ಆಯಿತು. ನೆಕ್ಸ್ಟ್ ಪ್ರಶ್ನೆ 2, ಅಟ್ಲಾಂಟಿಕ್ ಸಾಗರವು ಅಮೆರಿಕಾದ ಡ್ಯಾಶ್ ಭಾಗದಲ್ಲಿದೆ. ಪೂರ್ವ, ಉತ್ತರ, ಪಶ್ಚಿಮ. ಇದರ ಉತ್ತರ ಅ ಪೂರ್ವ. ಅಟ್ಲಾಂಟಿಕ್ ಸಾಗರವು ಅಮೆರಿಕಾದ ಪೂರ್ವ ಭಾಗದಲ್ಲಿದೆ. ನೆಕ್ಸ್ಟ್ ಪ್ರಶ್ನೆ 3, ವಿಧಿಯಿಲ್ಲದೆ ಕೊನೆಗೆ ಡ್ಯಾಶ್ ಮೊರೆ ಹೋಗಬೇಕಾಯಿತು. ಧನಿಕರ, ಅಮೆರಿಕಾಧ್ಯಕ್ಷರ, ನ್ಯಾಯಾಲಯದ. ಉತ್ತರ: ನ್ಯಾಯಾಲಯದ. ವಿಧಿಯಿಲ್ಲದೆ ಕೊನೆಗೆ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು. ಪ್ರಶ್ನೆ 4, ಕಟ್ಟಡಗಳಿಗೆ ತೋರುತ್ತಿದ್ದ ಡ್ಯಾಶ್ ಶ್ರದ್ಧೆಯನ್ನೇ ಜನ ಪರಿಸರಕ್ಕೂ ನೀಡತೊಡಗಿತು. ಪಾರಂಪರಿಕ, ಅಭಿಯಂತರ, ರಾಜಕೀಯ. ಉತ್ತರ: ಪಾರಂಪರಿಕ. ಕಟ್ಟಡಗಳಿಗೆ ತೋರುತ್ತಿದ್ದ ಪಾರಂಪರಿಕ ಶ್ರದ್ಧೆಯನ್ನೇ ಜನ ಪರಿಸರಕ್ಕೂ ನೀಡತೊಡಗಿತು. ಪ್ರಶ್ನೆ 5, ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಡ್ಯಾಶ್ ನಡೆಸಿದರು. ಮಂತ್ರಾಲೋಚನೆ, ಜಾಥಾ, ಪ್ರತಿಭಟನೆ. ಉತ್ತರ: ಮಂತ್ರಾಲೋಚನೆ. ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಮಂತ್ರಾಲೋಚನೆ ನಡೆಸಿದರು. ಪ್ರಶ್ನೆ 6, ಹೋರಾಟ ಮುಂದುವರಿದ ಬಳಿಕ ಹಿಲ್ಟನ್ ಹೆಡ್ ಡ್ಯಾಶ್ ಕಂಗೊಳಿಸತೊಡಗಿತು. ರಾಜಧಾನಿಯಂತೆ, ನಂದನವನದಂತೆ, ಅಭಯಾರಣ್ಯದಂತೆ. ಉತ್ತರ: ನಂದನವನದಂತೆ. ಹೋರಾಟ ಮುಂದುವರಿದ ಬಳಿಕ ಹಿಲ್ಟನ್ ಹೆಡ್ ನಂದನವನದಂತೆ ಕಂಗೊಳಿಸತೊಡಗಿತು. ಪ್ರಶ್ನೆ ಇ, ಈ ಕೆಳಗಿನ ಶಬ್ದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ: ಆಗಮನ, ಇದರ ವಿರುದ್ಧಾರ್ಥಕ ಪದ ನಿರ್ಗಮನ. 1, ಲಾಭ, ಇದರ ವಿರುದ್ಧಾರ್ಥಕ ಪದ ನಷ್ಟ.
ಸೆಕೆಂಡ್ ಒನ್, ಕುರುಡು ಇದರ ವಿರುದ್ಧಾರ್ಥಕ ಪದ ಮಂದ. ಪುರಾತನ ಇದರ ವಿರುದ್ಧಾರ್ಥಕ ಪದ ಆಧುನಿಕ. ಪ್ರಸಿದ್ಧ ಇದರ ವಿರುದ್ಧಾರ್ಥಕ ಪ್ರಸಿದ್ಧ ಅಪ್ರಸಿದ್ಧ. ಸಾಧಾರಣ ವಿರುದ್ಧಾರ್ಥಕ ಪದ ಅಸಾಧಾರಣ. ಉ ಈ ಕೆಳಗಿನ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿರಿ. 1. ಭರಾಟೆ. ಆಧುನಿಕ ಜೀವನದಲ್ಲಿ ಮೊಬೈಲ್ದೇ ಭರಾಟೆಯಾಗಿದೆ. ಸೆಕೆಂಡ್ ಒನ್, ಸುಧಾರಣೆ. ನಮ್ಮ ಶಾಲೆ ಕಳೆದ 2 ವರ್ಷಗಳಿಂದ ತುಂಬ ಸುಧಾರಣೆಯಾಗುತ್ತಿದೆ. ಥರ್ಡ್ ಒನ್, ಸಾರ್ವಭೌಮ. ಭಾರತ ದೇಶವು ಸಾರ್ವಭೌಮ ರಾಷ್ಟ್ರವಾಗಿದೆ. 4. ದೌಲತ್ತು. ಶ್ರೀಮಂತರು ಬಡವರ ಮೇಲೆ ತಮ್ಮ ದೌಲತ್ತು ತೋರಿಸುತ್ತಾರೆ. 5. ಹೊಯ್ದಾಟ. ಪಾಠ ಕೇಳುವಾಗ ಆಟ ಆಡಲು ನನ್ನ ಮನಸ್ಸು ಹೊಯ್ದಾಟ ಮಾಡುತ್ತದೆ. 6. ಪಣತೋಡು. ದೇಶದ ರಕ್ಷಣೆಗಾಗಿ ನಾವು ಪಣ ತೊಡಬೇಕು. 7. ಅಭಿಮಾನಿ. ನಾವು ದೇಶದ ಅಭಿಮಾನಿಯಾಗಬೇಕು. ಮುಂದೆ ನೀಡಿರುವ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ಆವರಣದಲ್ಲಿ ನೀಡಿರುವ ಪದಗಳ ಬಹುವಚನ ರೂಪ ಬರೆಯಿರಿ. 1. ನಮ್ಮ ಮನೆಯಲ್ಲಿ 8 ಬ್ರಕೆಟ್ ದನ ಇದೆ ಇಂಟು ಬ್ರಕೆಟ್ ಕಂಪ್ಲೀಟ್. ಉತ್ತರ, ದನಗಳು ಇವೆ. ಪ್ರಶ್ನೆ 2. ನಮ್ಮ ತರಗತಿಯಲ್ಲಿ 60 ಇಂಟು ಬ್ರಕೆಟ್ ಹುಡುಗ ಇದ್ದಾನೆ ಬ್ರಕೆಟ್ ಕಂಪ್ಲೀಟ್. ಉತ್ತರ, ಹುಡುಗರು ಇದ್ದಾರೆ. ಪ್ರಶ್ನೆ 3. 6ನೇ ತರಗತಿಯಲ್ಲಿ 20 ಇಂಟು ಬ್ರಕೆಟ್ ಹುಡುಗಿ ಇದ್ದಾಳೆ ಇಂಟು ಬ್ರಕೆಟ್ ಕಂಪ್ಲೀಟ್. ಉತ್ತರ, ಹುಡುಗಿಯರು ಇದ್ದಾರೆ. ನೆಕ್ಸ್ಟ್ ಒನ್, ಅಭ್ಯಾಸ 1. ಏಕವಚನ ಮತ್ತು ಬಹುವಚನಗಳನ್ನು ಬರೆಯಿರಿ. ಜಿಲ್ಲೆ ಜಿಲ್ಲೆಗಳು, ಹಕ್ಕಿ ಹಕ್ಕಿಗಳು, ಊರು ಊರುಗಳು, ನದಿ ನದಿಗಳು, ಕೊಠಡಿ ಕೊಠಡಿಗಳು, ಬೆಟ್ಟ ಬೆಟ್ಟಗಳು, ನಾಯಿ ನಾಯಿಗಳು, ಗುಡ್ಡ ಗುಡ್ಡಗಳು. ನೆಕ್ಸ್ಟ್ ಒನ್, ಅಭ್ಯಾಸ 2. ಏಕವಚನ ಮತ್ತು ಬಹುವಚನಗಳು. ಅಣ್ಣ ಅಣ್ಣಂದಿರು, ಅತ್ತೆ ಅತ್ತೆಯಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ತಮ್ಮ ತಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು, ಭಾವ ಭಾವಂದಿರು.